ಯಾಕೋಸ್ಕರವಾಗಿ?
ಎಲ್ಲ ವೇಷ ಒಪ್ತದೆ ಮಾರ್ರೆ.
ನಿಮಗೆ ಯಾವ ಶ್ರುತಿ ಆದ್ರೂ ಸುಲಭ ಆಗುತ್ತಂತೆ, ನಮಗೆ ಯಾವ ವೇಷ ಆದ್ರೂ ಒಪ್ಪುದಿಲ್ಲ ಸ್ವಾಮಿ.
ರಾಣಿಯನ್ನೇ ಮಾಯಾ ಮೃಗಾವತಿ, ನೃಪರಾಣಿಯನ್ನೇ ಮಾಯಾ ಮೃಗಾವತಿ. ಕಾನನದಿರೋದಿಸುತ್ತ ಕಾನನದಿರೋದಿಸುತ್ತ ಇದ್ದಳು ದೀನರಂದದಿ ತಿರುಗುತ್ತ, ಕಾನನದಿರೋದಿಸುತ್ತಿದ್ದಳು ದೀನರಂದದಿ ತಿರುಗುತ್ತ ತಿರುಗುತ್ತ ತಿರುಗುತ್ತ. ಕಾನನದಿರೋದಿಸುತ್ತ ಇದ್ದಳು ದೀನರಂದದಿ ತಿರುಗುತ್ತ. ಆ
ಹೇಗಾಯ್ತು ಸ್ವಾಮಿ, ಹೇಗಾಯ್ತು?
ಯಾವುದು
ಈಗ ಏನು ಅಷ್ಟು ಆಶ್ಚರ್ಯದಲ್ಲಿ ನೋಡುವಂಥದ್ದು ಎಂಥದ್ದುಂಟು?
ಅಲ್ಲ,
ನಾನು ಯಾರಂತ ಗೊತ್ತಾಗ್ಲಿಲ್ವ ನಿಮಗೆ?
ನಿಮ್ಮ ನೋಡಿದ್ರೆ ಮೃಗಾವತಿ ಅಮ್ಮ ನೋಡಿದಾಗ ಉಂಟು.
ಹೌದಲ್ಲ, ಹಾಗೆ ಕಾಣಿಸುದು ತಾನೆ?
ಖಂಡಿತ ಅಲ್ಲ, ಹಾಗೆ ಉಂಟು ಮಾರ್ರೆ.
ಸಾಕಪ್ಪ, ಸಾಕು ಸಾಕು ಸಾಕು. ಇಷ್ಟು ಮಾಡಿದ್ದಕ್ಕೆ ಸಾರ್ಥಕವಾಯಿತು.
ಎಂತ
ನಾನೀಗ ಮೃಗಾವತಿಯನ್ನು ಹಾಗೆ ಭಾವಿಸಿಕೊಂಡಿರಾ?
ಅಲ್ವ?
ಅಯ್ಯೋ, ಅಲ್ವೇ ಅಲ್ಲ, ಇದು ಮಾಯೆ.
ಒಳಗೊಂದು ಹೊರಗೊಂದ
ಆ ಮೇಲೆ ಕಂಡದ್ದೆಲ್ಲ ಸತ್ಯ ಅಂತ ತಿಳ್ಕೊಳ್ಬೇಡಿ. ಹೌದೌದು, ಒಳಗಿಂದ ಬೇರೆ.
ಅಲ್ಲ.
ಅಂದರೆ ಯಾವ ದೇವಲೋಕದಲ್ಲಿರುವಂತಹ ತಿಲೋತ್ತಮೆಯಾದಂತಹ ನಾನು ಸಹಸ್ರಾನಿಕನ ಚೆಲುವಿಗೆ ಮಾರು ಹೋಗಿದ್ದೇನೋ ಅವನನ್ನು ಕೂಡಬೇಕೆನ್ನುವ ಹಾಗೆ ಶಪಥವನ್ನು ಮಾಡಿದ್ದೆ.
ಓ
ಹೌದಾ?
ಹ್ಮ್
ಹಾಗಾದ್ರೆ ಆ ಹಸ್ತಿನಾವತಿಯಲ್ಲಿ ಯೋಗಿನಿಯಾಗಿ ಕಾಣಿಸಿಕೊಂಡದ್ದು ಯಾರು? ನಾನೇ.
ಓ, ಎರಡು ವೇಷ ಆಯ್ತು.
ಹೌದು ಹೌದು. ಮಾಯ ಆ ಮೃಗಾವತಿಯನ್ನು ಸಹ್ಯಾದ್ರಿಯ ಶರಾವತಿ ತೀರಕ್ಕೆ ಹಾರಿಸಿದ್ಯಾರು? ನಾನೇ. ಈಗ ಮೃಗಾವತಿಯಾಗಿ ಕಾಣಿಸಿಕೊಂಡದ್ಯಾರು?
ಓ
ನಾನೇ. ನಾನೇ ತಿಲೋತ್ತಮ. ಇದರಲ್ಲಿ ಬಹಳ ಬಹಳ ವೇಷ ಮಾಡ್ಲಿಕ್ಕೆ ಉಂಟು ನಾನು.
ಅಲ್ಲ,
ಹೌದೌದು. ಹೇ, ಯಾಕೋಸ್ಕರವಾಗಿ?
ಎಲ್ಲ ವೇಷ ಒಪ್ತದೆ ಮಾರ್ರೆ.
ನಿಮಗೆ ಯಾವ ಶ್ರುತಿ ಆದ್ರೂ ಸುಲಭ ಆಗುತ್ತದಂತೆ, ನಮಗೆ ಯಾವ ವೇಷ ಆದ್ರೂ ಒಪ್ಪುದಿಲ್ಲ ಸ್ವಾಮಿ. ಅಂದರೆ ಏನು, ದೇವಲೋಕದಲ್ಲಿರುವಂತಹ ಒಂದು ಅಪ್ಸರೆಯ ಚೆಲುವಿಕೆರಂತ ನಾವು ಬಯಸಿದಾಗ ಆಗುದಿಲ್ಲ ಅಂತ ಹೇಳ್ತಾನಂದ್ರೆ ನೋಡು, ಒಬ್ಬ ಮಾನವನ ಸೊಕ್ಕ ದೇವತೆಗಳ ಹೆಣ್ಣು ಮಕ್ಕಳಂತಹ ನಮಗ ನನಗೊಂದು ಹಠವಿದ್ದದ್ದು ಏನು, ನಾನು ಏನು ಪುರುಷರ ಸುಖವನ್ನು ಪಡೆಯದಿದ್ದವಳಲ್ಲ, ಸಾಲುಗಟ್ಟಿ ನಿಲ್ಲುತ್ತಾರೆ.
ಹಾ ಹ್ಮ್ ಹಠ. ಹ್ಮ್ ಹ್ಮ್ ಹ್ಮ್
ಆದರೆ ನಾವು ಬಯಸಿದ್ದು ನಮಗೆ ಸಿಗುವುದಿಲ್ಲ ಅಂತ ಆದ್ರೆ ಮತ್ತೆ ನಮಗೆ ಚೆಲುವಿಕೆ ಇದ್ದೇನು ಪ್ರಯೋಜನ? ಆ ಕಾರಣಕ್ಕೋಸ್ಕರವಾಗಿ ಇಂತಹ ಸುಂದರ ಮೃಗಾವತಿಯಂತೆ, ಹೌದಲ್ಲ? ಈಗ ನಿಮಗೆ ಉಳಿದವರಿಗೆ ಕಂಡಾಗ ಮರುಳಾಗುತ್ತದಂತಾದ್ರೆ ಭೂಪತಿ ಕಂಡರೆ ಅವ ಹುಡುಕಿಕೊಂಡು ಬಂದೇ ಬರುತ್ತಾನೆ ಎನ್ನುವುದನ್ನು ತಿಳಿದು ಅವನಿಗೆ ಕಾಣಿಸಿಕೊಳ್ಳಬೇಕೆನ್ನುವ ಕಾರಣಕ್ಕೋಸ್ಕರವಾಗಿ ಇಲ್ಲಿ ಬಂದಿದ್ದೇನೆ. ಹಾಗಾದ್ರೆ ನಿಮ್ಮ ಏನು ಮಾಡುವುದು? ಈಗ ಅವ ಬಂದಾಗ ಎಂತ ಮಾಡುವುದು? ಹೋಗಿ ಅಪ್ಪಿಕೊಳ್ಳುವುದಾ? ಮನಸ್ಸು ಅಪ್ಪಿಕೊಳ್ಳಿಕ್ಕೆ ಇರುವುದು, ಬಯಸುವುದು ದೇಹ ಅದಕ್ಕೆ, ಆದರೆ ಅಪ್ಪಿಕೊಳ್ಳುವುದಕ್ಕಾಗುತ್ತದ?
ಮಹಾರಾಜ ಹೆಂಡತಿ ಕಳ್ಕೊಂಡು ದುಃಖದಲ್ಲಿದ್ದಾನೆ.
ಅಲ್ಲ, ಮಹಾರಾಜ ದುಃಖದಲ್ಲಿರ್ಲಿ, ನಮಗೆ ಅವನ ಭಾವ ಬೇಕಾದುದಿಲ್ಲ, ನಮಗವನ ದೇಹ ಬೇಕಾದದ್ದು ಅದಷ್ಟೇ ನಮಗೆ.
ಹಾ ಹಾ ಹುಡುಕುತ್ತಾ ಇರ್ಬೋದು.
ಆದರೊಂದು ಆ ಭೂಲೋಕದಲ್ಲಿ ಗಂಡ ಹೆಂಡತಿಯರು ಭಾವಗಳಲ್ಲಿ ಒಂದಾಗಬೇಕು.
ಮತ್ತೆ
ಈಗ ಅವ ದುಃಖದಲ್ಲಿ ಬಂದರೆ ನಾನು ದುಃಖ ಮಾಡ್ಬೇಕಾ ಬೇಡವಾ?
ಸ್ವಲ್ಪ
ಸ್ವಲ್ಪ ಸಾಕ. ಓಹೋ, ನೀವು ಹಾಗಾದ್ರೆ ನಿಮ್ಮ ಮನೆಯವರನ್ನು ಕಂಡಾಗ ಸ್ವಲ್ಪ
ಓಯ್ ಓಯ್ ಓಯ್
ಎಲ್ಲೋ ನೀವು ನಿಮ್ಮ ಮನೆಯಲ್ಲೂ ಸ್ವಲ್ಪ ಸ್ವಲ್ಪ ಭಾವ ತೋರಿಸುವುದರಿಂದ ಸ್ವಲ್ಪ ಸ್ವಲ್ಪವೇ
ಅದಕ್ಕೆ ಅದು ಇದಕ್ಕೂ ಅನ್ವಯಿಸುವುದಿಲ್ಲ.
ಅಲ್ಲ, ಗಂಡ ಹೆಂಡತಿಯಿಂದ ಹಾಗೆ ಅಲ್ಲ. ಹಾಗಾದ್ರೆ ಒಂದು ಕೆಲಸ ಮಾಡೋಣ, ಮಹಾರಾಜ ನನ್ನನ್ನು ಕಂಡು ಸ್ವಲ್ಪ ದುಃಖ ಮಾಡಿದ್ರೆ ನಾವು ಸ್ವಲ್ಪ ದುಃಖ, ಮಹಾರಾಜ ನಮ್ಮನ್ನು ಕಂಡಾಗ ಸಂತೋಷಗೊಂಡರೆ ನಾವು ಸ್ವಲ್ಪ ನಮ್ಮ ಹಲ್ಲು ಮುಂದೆ ಅದು ಒಳ್ಳೇದಾಯ್ತು, ನಗಾಡೋದು ಅಳದು ಗೊತ್ತಾಗುತ್ತೆ ಅಲ್ವಾ?
ಗೊತ್ತಾಗುದು.
ಹಾಗಾದ್ರೆ ನೋಡೋಣ ನೋಡೋಣ. ಮಹಾರಾಜ ಒಂದು ಕೆಲಸ ಮಾಡುದು, ಸುಮ್ಮನೆ ಮಂಕಾಗಿದ್ದವರಾಗಿ ಭ್ರಮೆಗೊಳಗಾದವರಂತೆ ಕುಳಿತುಕೊಳ್ಳುವುದು, ಅವರಂತ ಭಾವನೆ ನೋಡಿಕೊಂಡು ನಾವು ಮುಂದುವರಿಸೋಣ ಮುಂದುವರಿಸೋಣ. ಬಂದಾನ, ಬರ್ತಾನೆ ಬರ್ತಾನೆ.
ಅಳುವಳೊಮ್ಮೆ ಅಳುವಳೊಮ್ಮೆ ನಗುವಳ ಕ್ಷಣ ನಗುವಳ ಕ್ಷಣ, ಇಳೆಯ ಪಾಲಕ ಎಲ್ಲಿ ಯೋಗಿನಿ, ಇಳೆಯ ಪಾಲಕ ಎಲ್ಲಿ ಯೋಗಿನಿ, ಕಳವು ಮಂತ್ರ ಮರೋಡಿ ಎಂಬಳು ನಿಲದೆ ಕುಣಿವಳು ತಕ ತಕ ನಿಲದೆ ಕುಣಿವಳು ತಕ. ಅಳುವಳೊಮ್ಮೆಗೆ ನಗುವಳ ಕ್ಷಣ, ಇಳೆಯ ಪಾಲಕ ಎಲ್ಲಿ ಯೋಗಿನಿ, ಕಳವು ಮಂತ್ರ ಮರೋಡಿ ಎಂಬಳು ನಿಲದೆ ಕುಣಿವಳು ತಕ. ದೂರದಿಂದಲಿ ಭೂಪತಾನರಸಿ ನಡೆತಂದು ಭೂತ ಮೈಗೂಡಿರುವ ಸುರತಿಯನ್ನು ಕಾಣುತ್ತ ಒಲ್ಲಮೆಯ ಬಾಡಿರುವ ಮುಖ ಕಮಲ ಭಯಗೂಡಿ ಬಳಲಿದ ಕಾಯ ಕಾಂತಿ ವಿಹೀನ ಕಾಮಿನಿಯ ಗಾಢಗಾದೆಯು ಕಂಡು ನೃಪನನು ಓಡಿ ಬಂದಾಲಂಗಿಸುತ್ತ ಓಲಾಡಿದಳು ಹರುಷದಲ್ಲಿ.
ಉದಾ
ಮೃಗಾವತಿ, ಓ ನನ್ನ ರಾಣಿ, ನನ್ನ ಹೃದಯೇಶ್ವರಿ, ನೀನು ಮೃಗಾವತಿ.
ನನ್ನ ಮೃಗಾವತಿ, ನಾ ಮೃಗಾವತಿ.
ಹೌದೇ ಮೃಗಾವತಿ, ನಾನು ಸಹಸ್ರಾನಿಕ, ನಿನ್ನ ಕೈ ಹಿಡಿದ ಪತಿ.
ಹ ಹ ಆ ಸಹಸ್ರಾನಿಕ ಕೈ ಹಿಡಿದ ಗಂಡ ಸಹಸ್ರ
ಸಹಸ್ರಾನಿಕ ನಿನ್ನ ಕೈ ಹಿಡಿದ ಗಂಡ. ಏ ದೇವರೇ, ಕಿರಿದು ಕಿರಿದು ಸಮಯದಲ್ಲಿ ಹಿರಿದಾದ ಪರಿಣಾಮ ಆಗಿ ಹೋಯ್ತೇನೆ ನಿನಗೆ.
ಮೃಗಾವತಿ.
ಮೃಗಾವತಿ, ನೀನಿಲ್ಲದೆ ಅರಮನೆ ಶೂನ್ಯವಾಯಿತು. ರಕ್ಕಸರನ್ನ ಕೊಂದು ಆ ಸಂತೋಷದ ವರ್ತಮಾನವನ್ನು ನಿನಗೆ ತಿಳಿಸಬೇಕು ಎನ್ನುವ ಉತ್ಸಾಹದಲ್ಲಿ ನಾನು ಓಡೋಡಿ ಬಂದ್ರೆ ಸಖಿಯರೆಲ್ಲ ಬಂದು ತಿಳಿಸಿದರು. ಈಗ ಅಯ್ಯೋ, ಈಗ ಅಳಬೇಡ, ನಾನಿದ್ದೇನೆ, ಈಗ ಕಣ್ಣೀರು ಹಾಕಿದ್ರೆ ಏನು ಪ್ರಯೋಜನ?
ಮೂರು ಸಲ ಆಯ್ತದು.
ಹೌದಾ ಮೃಗಾವತಿ, ಆಗ ಗೊತ್ತಾಯಿತು ಯಾವುದೋ ಯೋಗಿನಿಯನ್ನ ಪೂಜಿಸುವುದಕ್ಕಾಗಿ ಬಂದ ನೀನು ಮತ್ತೆ ಪುನಃ ಅರಮನೆಯನ್ನ ಸೇರಲಿಲ್ಲ.
ಅಯ್ಯೋ ಯೋಗಿನಿ,
ಯೋಗಿನಿ
ಯೋಗಿನಿ, ಓ ಯೋಗಿನಿ
ಬಾರಿ. ಹೌದು, ಯೋಗಿನಿಯಿಂದ ಇಷ್ಟಾದದ್ದು ಎನ್ನುವುದು ಗೊತ್ತಾಯಿತು.
ಅಬ್ಬಾ,
ಆದ್ರಿಂದಲೇ ನಿನ್ನನ್ನು ಹುಡುಕುತ್ತಾ ಈ ಕಡೆಗೆ ಬಂದೆ.
ಹಾ, ದೊಡ್ಡವ ದೊಡ್ಡವ,
ದೇವರು ದೊಡ್ಡವ, ಕಾಂತಾರದಲ್ಲಿ ನೀನು.
ನಾನೇ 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 ಹೌದು, ಹಾ,
ಸಮಾಧಾನ ಆಯಿತು. ನಿನ್ನನ್ನು ನೋಡಿ ಸಂತೋಷಗೊಂಡೆ.
ಆಗಲಿ.
ಹೇಳು ಮೃಗಾವತಿ, ಯಾರಿಂದಾದ ಕೃತ್ಯ, ಯಾರಿದಕ್ಕೆ ಕಾರಣೀಕರ್ತರು?
ಏನು? ಆ ಹ್ಮ್
ಆ ಮಾಯಾವು ಎಂಥವಳೇ ಆಗಿರಲಿ, ಅವಳು ಎಲ್ಲಿದ್ದಾಳೆ ತೋರಿಸು, ಅವಳನ್ನ ಸಂಹರಿಸು.
ಆ ಆ ಮಾಯಾವಿಯನ್ನು ಕೊಲ್ಲುದ?
ನೀ
ಮಾಯ ಮಾಯ
ಈ ಈ ಕಾಂತಾರ ನಿನ್ನ ಮೇಲೂ ಇಷ್ಟು ಪರಿಣಾಮ ಬೀರಿದೆ.
ನಮ್ಮ ಕಡೆ ಇದ್ದಾದ್ರಿಂದಲೇ ನನಗೆ ಚೆನ್ನಾಗಿ ಗೊತ್ತು.
ಅಯ್ಯೋ, ಯೋಚಿಸಬೇಡ.
ಓ
ಈ ಕಾಡಿನ ಪರಿಸರ ನಿನಗಿಂತ ಭಯವನ್ನು ಹುಟ್ಟಿಸಿರಬಹುದು.
ಹೌದೌದು.
ಜೊತೆಯಾಗಿ ನಾನಿದ್ದೇನೆ, ನಾನು ಬಂದಿದ್ದೇನೆ.
ಹಾ, ಹ್ಮ್
ಏನಾಯಿತು ನಿನಗೆ? ಯಾರಿಂದ ಹೀಗಾಯಿತು ಹೇಳು ಮೃಗಾವತಿ, ಹೇಳು.
ನೀವು ಬಂದದ್ದು, ನಾನು
ನಾನು ಬಂದೆ, ಇಲ್ಲಿ ಇದ್ದದ್ದೀಗ.
ರಾವತಿ, ಏನಾಯ್ತೆ ನಿನಗಿದ್ದಕ್ಕಿದ್ದ ಹಾಗೆ?
ಓ ಓ ಓ ಮೋಸ!
ಎಲ್ಲಿ ಮೋಸ? ಯಾರು ಮೋಸ?
ಇದು ಇದು ಮೋಸ, ಇದು ಮೋಸ,
ಯಾವುದೇ ಕುಣದದ್ದ
ಎಲ್ಲವೂ ಮೋಸವೇ.
ಎಲ್ಲವೂ ಮೋಸ
ನಾನು ನೀ ನೀ ಮೋಸ ಅಲ್ಲ, ನೀ ಮೋಸ ಅಲ್ಲ.
ಅಲ್ಲ. ನೀನು ಮೊದಲೆಲ್ಲ ಹೀಗೆ ಮಾತಾಡುವವಳೇ ಅಲ್ಲ, ನನ್ನಲ್ಲಿ ಎಷ್ಟು ಭಕ್ತಿಯಿಂದ ಪ್ರೀತಿಯಿಂದ ಮಾತಾಡುವವಳು.
ಹಾ,
ಈಗ ನಾನು ಮೋಸ ಅಂತ ಹೇಳ್ತಾ ಇದ್ದೀಯಲ್ಲ.
ಭಕ್ತಿ ಬೇಕಲ್ಲ.
ಹಾ, ಭಕ್ತಿ ಪ್ರೀತಿ ಅದು ಬೇಡ ಬೇಡ ಈಗ ಮತ್ತೆ. ಅಯ್ಯೋ
ಪಾದಾರವಿಂದಕ್ಕೆ ಅನಂತ ಅನಂತ ನಮನಗಳು.
ಅಯ್ಯೋ, ನೀನು ನೀನು ಅದೆಲ್ಲ ಮಾಡ್ತಿ
ಅಯ್ಯೋ, ನಿಮ್ಮ ಆನೆ ಕಾಲನ್ನು ಕಂಡಾಗ ಅಡ್ಡ ಬೆಳೆದಿರೋದಕ್ಕಾಗುತ್ತದೆಯೇ?
ಅಂದ್ರೆ ಆನೆ ಕಾಲ ಆಗಿದೆ ಅಂತ.
ಹಾಗಲ್ಲ, ಆನೆ ದೊಡ್ಡದು.
ಹಾ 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 ಹಾಗೆ ಆ ಹಿರಿಮೆ.
ಆ ಆನೆಯ ಕಾಲ ಅಂದ್ರೆ ಎಂಥದ್ದು?
ಆ ಆ ಆ ಹಾ ಹಾ ಆ ಆ ಹಾ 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 ಆನೆ ರೋಗ ಬಂದವರಿಗೆ ಅದನ್ನೇ ಹೇಳ್ಕೊಡುವುದು ಒಳ್ಳೆಯದು.
ಆ ಆರೋಗ್ಯ, ನೇ ನೆಮ್ಮದಿ, ಯಾ ಯಶಸ್ಸು. ಆರೋಗ್ಯವನ್ನು, ನೆಮ್ಮದಿಯನ್ನು, ಯಶಸ್ಸನ್ನು ಹೊಂದಿಕೊಂಡದ್ದು ಯಾವುದುಂಟೋ ಅದು ಆನೆಯ ಕಾಲು. ಅದು ಅವರಿಗೆ ಆರೋಗ್ಯ ಇಲ್ಲದೆ ಬರುವುದು.
ಹಾ ಹಾ ಏನಾಗಿದೆ ಈಗ? ಭಯ ಯಾಕೆ? ಈಗ ಯಾರೂ ಬರುವುದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅದು ಬಂದಳು ಬಂದಳು, ಆ ಯೋಗಿನಿ ಬಂದಳಪ್ಪ, ನನ್ನನ್ನು ಹಾರಿಸ್ತಾಳಪ್ಪ, ನನ್ನನ್ನು ವಂಚನೆಗೊಳಿಸ್ತಾಳೆ.
ಎಲ್ಲ ನೀನು ನೀನು ಭಯ ಪಡುವುದು ಬೇಡ. ಯೋಗಿನಿ ಒಬ್ಬಳಲ್ಲ, ಸಾವಿರ ಯೋಗಿನಿಯರು ಬಂದ್ರು ನಾನು ಕೊಂದು ಮುಗಿಸ್ತೇನೆ. ಹಾ, ಕೊಲ್ಲುವುದು ಬೇಡ ಅಂದ್ರೆ ಮತ್ತೆ ಉಳಿದವರಿಗೆಲ್ಲ ಇದೇ ರಗಳೆ ಕೊಡುವುದಾ?
ಕೊಲ್ಲುವುದು ಬೇಡ, ಕೊಲ್ಲುವುದು ಬೇಡ. ಇದು ನೆನಪಾಗುತ್ತದೆ, ನೆನಪಾಗುತ್ತದೆ.
ಹಾ,
ಇದು ನೀವು ಸಹಸ್ರಾನಿಕ, ನಾ ಮೃಗಾವತಿ.
ನಾನು ನಿನ್ನ ಗಂಡ, ಏನ್ ಮರ್ತೋಯ್ತೇನೆ ನಿನಗೆ?
ಮೃಗಾವತಿಯ ಗಂಡ ಸಹಸ್ರಾನಿಕ, ಸಹಸ್ರಾನಿಕನ ಹೆಂಡತಿ ಮೃಗಾವತಿ.
ಅಯ್ಯೋ ಹೌದೇ,
ನಾನೇ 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 ಮೃಗಾವತಿ.
ನೀನೇ ಹೌದು. ನಿನಗೆ ನಿನಗೆ ಎಲ್ಲ ಮರವೇ ಆಗ್ತಾ ಉಂಟಲ್ಲ,
ಗೊತ್ತಿಲ್ಲ ಗೊತ್ತಿಲ್ಲ.
ನೀನು ತಲೆಗೆ ಪೆಟ್ಟು ಬಿತ್ತ ಏನೇ?
ಹಾ, ಒಮ್ಮೊಮ್ಮೆ ವ್ಯವಹಾರ ಮಾಡುತ್ತಿರುವವರ ಎದುರಿನವರನ್ನು ಸಂಬಂಧಿಸಿಕೊಂಡು ನಮ್ಮ ತಲೆಯು ಚುರುಕಾಗುತ್ತದೆ.
ಹಾ ಹಾ ಆ ಯೋಗಿನಿಯ ಕುರಿತಾಗಿ ಆಡಿದ ಮಾತಲ್ವೇನೆ ಇದು?
ಅಲ್ಲ, ನಿಮ್ಮನ್ನು ಕಂಡಾಗ ಹೇಳಿದ್ದು ನಾನು. ಕಾರಣ ಇದೆ, ಕಾರಣ ಇದೆ.
ಏನೇ?
ಏನೋ ಒಂದು ಭ್ರಾಂತಿಗೆ, ಏನೋ ಒಂದು ಭ್ರಮೆಗೆ ನಾನು ಒಳಗಾಗಿದ್ದೆ.
ಅಯ್ಯೋ, ನಿನಗೆ ಏನು
ಹಾ ಹಾ, ನೆನಪಾಗುತ್ತಿದೆ, ನೆನಪು ನೆನಪಾಗುತ್ತಿದೆ.
ಏನಾಯ್ತು? ಏನ್ ಏನಾಯ್ತು? ನಡೆದ ಘಟನೆ ನೆನಪುಂಟ? ಸ್ವಲ್ಪ ನೆನಪು ಮಾಡ್ಕೊಂಡು ಹೇಳು.
ನಾನು ಆ ತಟ್ಟೆಯಲ್ಲಿ ಹೂವು, ಹಣ್ಣು, ಅರಿಶಿನ, ಕುಂಕುಮಾದಿಗಳನ್ನು ಹಿಡಿದುಕೊಂಡು ಹೋದದ್ದು, ಆ ಯೋಗಿನಿಗೆ ಶೃಂಗಾರ ಮಾಡಿದ್ದು, ಅವಳೆಂಥದ್ದು ಮಾಯ ಮಾಡಿದ್ದು.
ಹಾ ಹಾ ಹಾ
ಇಲ್ಲ ಇಲ್ಲ, ನನಗೆ ಹೆದರಿಕೆ ಆಗುತ್ತದೆ, ನನ್ನನ್ನು ಮತ್ತೆ ಅಪಹರಿಸಿಕೊಂಡು ಹೋಗುತ್ತಿದ್ದಾಳೆ.
ಮತ್ತವಳು ಬರುವುದಕ್ಕೆ ಸಾಧ್ಯ ಇಲ್ಲ, ನಾನು ಬಂದಿದ್ದೇನಲ್ಲ ಈಗ.
ನೀವು ಎಲ್ಲಿ ಹೋಗಿದ್ದೀರಿ?
ಅಯ್ಯೋ, ನಾನು ಆ ರಕ್ಕಸನನ್ನು ಕೊಲ್ಲುವುದಕ್ಕೆ ನಿನ್ನಲ್ಲಿ ಹೇಳಿಯೇ ಹೋದದ್ದಲ್ವೇನೆ?
ಹೇಳಿದ್ರಾ?
ನಾನು ನಿನ್ನನ್ನು ಕರೆದು ಹೇಳಿ ನಿನ್ನ ಒಪ್ಪಿಗೆ ಪಡೆದೇ ಹೋದದ್ದು, ಮರ್ತೋಯ್ತಾ?
ಹಾ, ಹೌದೌದೌದೌದೌದೌದು. ಈಗ ನೀವು ಹೇಳಿದ ಮೇಲೆ ನೆನಪಾಯ್ತು ನನಗೆ.
ಆಮೇಲೆ ವಿಜಯೋತ್ಸಾಹದಲ್ಲಿ ನಾನು ಬಂದವ.
ಹೌದು.
ಹಾ, ನಿನ್ನ ನೋಡಬೇಕು ಅಂತ ಅರಮನೆಗೆ ಬಂದೆ, ಅಲ್ಲಿ ನೀನು ಇರ್ಲಿಲ್ಲ.
ಇಲ್ಲ ಇಲ್ಲ ಇಲ್ಲ, ನನಗೆ ಯಾವುದು ನೆನಪಾಗುತ್ತಿಲ್ಲ, ಹಳೆಯದು ಯಾವುದು ನೆನಪಾಗುತ್ತಿಲ್ಲ, ನೆನಪಾಗುತ್ತಿಲ್ಲ ದೊರೆಯೇ.
ಯಾವುದಿಲ್ಲ. ಅಯ್ಯೋ ದೇವ್ರೆ, ಹಳೇದ್ ನೆನಪಾಗದೇ ಇದ್ರೆ ಹೇಗೆ ಜೀವನ ಮಾಡುವುದೇ ನಾವು?
ಒಂದು ಕೆಲಸ ಮಾಡೋಣ, ಹಳತು ನೆನಪಾಗದಿದ್ರೆ ತೊಂದರೆ ಇಲ್ಲ, ಹೊಸತೆಲ್ಲ ಕಲಿಸಿಕೊಡಿ.
ಅಲ್ಲ, ಅದು ನಾನು ಕಲಿಸ್ತೇನೆ. ಹಳದ್ ಸ್ವಲ್ಪ ಸ್ವಲ್ಪ ಆದ್ರೂ ನೆನಪಿದ್ರೆ ಅಲ್ವೇನೆ ಹೊಸ್ತಕ್ಕೆ ಬೆಲೆ.
ಹೌದು, ಹಳೆಯದಂದ್ರೆ ಎಷ್ಟು ಹಳೆಯದು ನೆನಪು ಮಾಡಿಕೊಳ್ಳುವುದು ಅಂತ ಯೋಚನೆ ಮಾಡುವುದು.
ಬೇಡ, ನಿನ್ನ ಮ ನೀನು ನಾನು ಮದುವೆ ಆದ ಮೇಲೆ ಅಲ್ಲಿಂದ ನೀನು ನೆನ್ಪಿಟ್ಕೊಂಡ್ರೆ ಸಾಕು, ಅದಕ್ಕೂ ಹಿಂದಿನದ್ದೆಲ್ಲ ಬೇಡ.
ನಿಮ್ಮ ನಿಮ್ಮ ಅಲ್ಲಪ್ಪ, ನನ್ನ ನೆನಪಿನಲ್ಲಿ ಈ ಹಿಂದಿನ ನಿಮ್ಮ ಪೂರ್ವಜರದೆಲ್ಲ ನೆನಪುಂಟು.
ಹಾ ಉಂಟಾ?
ಒಮ್ಮೊಮ್ಮೆ ನೆನಪಾಗುದು, ಹೀಗೆ ಹೊಳೆಯುವುದು ಮತ್ತು
ಹಾ, ಸ್ವಲ್ಪ ಪೂರ್ಣ ಇದು ಏನೋ ಒಂದು ಕೆಲಸ ಮಾಡೋಣ, ನಾವು ನಾವು ಮೊದಲು ಯಾವುದಾದ್ರೂ ಒಳ್ಳೆ ವೈದ್ಯರನ್ನು ಸಂಪರ್ಕಿಸೋಣ. ಇದು ಭಾಳ ದೊಡ್ಡ ರಗಳೆ.
ಅರಮನೆಗೆ ಹೋಗಿ.
ಎಂತ ಗೊತ್ತಿಲ್ಲ ಅಂತ ಮಾಡ್ತಾರೆ. ನಿಮಗೆ ಯಾವ್ದೆಲ್ಲ ಬೇಕು ಅದೆಲ್ಲ ಗೊತ್ತುಂಟು ನನಗೆ. ಹೌದು ಅಂತ
ಹೌದು, ಅಲ್ಲ ನೀನು ನಿನಗೆ ಈಗ ಅರಮನೆಗೆ ಹೋಗೋಣವಾ?
ನನಗೆ ನಿಮ್ಮ ತೋಳ ಆಸರೆ ಬೇಕು.
ಹೌದಾ? ಏನು ಭಯ ಪಡಬೇಡ, ಯಾರು ಮೋಸ ಇಲ್ಲ.
ನನಗೆ ನನಗೆ ಯಾವುದು ಯಾವುದನ್ನು ಕೇಳಬೇಡಿ, ನೀವು ಯಾವುದು ಪ್ರಶ್ನೆ ಕೇಳಬೇಡಿ. ನೀವು ಯಾವುದಾದ್ರು ಪ್ರಶ್ನೆ ಕೇಳಿದ್ರೆ ನನಗೆ ಹೆದರಿಕೆ ಆಗುವುದು.
ಹಾ ಹಾ ನಾನು ಹಾ ಹಾ
ನೀವು ಹಿಂದಿನದೆಲ್ಲ ನೆನಪು ಮಾಡಿಕೊಂಡ್ರೆ ನನಗೆ ಯಾವುದು ಗೊತ್ತಾಗುವುದಿಲ್ಲ. ನಾನು ನಿಮ್ಮ ಜೊತೆ ಹೊಸ ಮೃಗಾವತಿಯಾಗಿರ್ತೇನೆ, ಆಗದ?
ಅಯ್ಯೋ ದೇವ್ರೆ, ಎಂಥ ಪರಿಸ್ಥಿತಿ ಬಂದು ಹೋಯ್ತೆ.
ಏನು?
ಪ್ರಶ್ನೆ ಕೇಳದೆ ಇದ್ರೆ ಬಾಯಿಗೆ ಬಂದಷ್ಟೆಲ್ಲ ಮಾತಾಡು, ನೀನು ಪ್ರಶ್ನೆ ಕೇಳುವುದೇ ಬೇಡ ಅಂತ ಹೇಳುವುದಕ್ಕೆ ಪ್ರಾರಂಭ ಮಾಡಿದೆಯಲ್ಲೇ.
ಹೌದು, ನೀವೊಂದು ಕೆಲಸ ಮಾಡಿ, ನೀವೇ ಉತ್ತರ ಹೇಳಿಕೊಡಿ, ನೀವೇ ಪ್ರಶ್ನೆ ಕೇಳಿ.
ಈಗ ಏನು ನಾನು ಎಲ್ಲ ನಾನು ಹೇಳ್ಕೊಡ್ತೇನೆ.
ಅದೇ ಅಡ್ಡಿಲ್ಲ ಅಡ್ಡಿಲ್ಲ, ಯಾರಾದ್ರೂ ಒಬ್ರಿಗೆ ಗೊತ್ತಿದ್ರೆ ಸಾಕಲ್ಲ.
ಹಾ, ಇನ್ ಇನ್ನು ಎಲ್ಲಿ ಹೋಗುವಾಗಲೂ ನನಗೆ ಹೇಳದೆ ಹೋಗಬೇಡ.
ಇಲ್ಲ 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 ಇಲ್ಲ.
ಯಾರನ್ನು ಪೂಜೆ ಮಾಡ್ಲಿಕ್ಕೂ ನೀನು ಹೋಗುವುದು ಬೇಡ.
ಯೋಗಿನಿ ಯೋಗ ಹೀಗೆ ಬಂದು ಮಾಡಿದ್ಲು. ಹ್ಮ್ ಹ್ಮ್
ಅಯ್ಯೋ ಅಯ್ಯೋ, ಇಲ್ಲ ಇಲ್ಲ, ಇದಕ್ಕೆ ಇದಕ್ಕೆ ಒಂದು ಕೆಲಸ ಮಾಡೋಣ. ಓ, ಆ ಕಾಡಿನಲ್ಲಿ ಒಂದು ಸೊಪ್ಪು ಸಿಗ್ತದೆ ಅಂತ, ಆ ಔಷಧಿ ಮಾಡೋಣ ಬಾ.
ಹೆದರಿಕೆ ಆಯ್ತಾ? ಎಂತ ನೋಡಿದ್ರಿ? ಬನ್ನಿ ಬನ್ನಿ, ಗೊತ್ತಾಯ್ತು. ನಾವಿಬ್ಬರು ಸೇರಿ ಚಂದಮಾಮ ನೋಡುವ ಆಯ್ತಾ?